ಸಾಮಾಜಿಕ ತಾಣದಲ್ಲಿ ನಮ್ಮ ಶಾಸಕ ನರೇಂದ್ರಸ್ವಾಮಿ ಹೇಳಿಕೆಯನ್ನು ತಿರುಚಿ ಕೆಲವು ದುಷ್ಟ ಕಿಡಿಗೇಡಿಗಳು ಮಾತನಾಡಿರುವುದು ಸರಿಯಲ್ಲ ಎಂದು ಕಾಂಗ್ರೆಸ್ ದಲಿತ ಮುಖಂಡ ಹಾಗೂ ಪುರಸಭೆ ಮಾಜಿ ಸದಸ್ಯ ಕಿರಣ್ ಶಂಕರ್ ಅಭಿಪ್ರಾಯಪಟ್ಟರು. ಗೋಷ್ಠಿಯಲ್ಲಿ ಟಿಎಪಿಸಿಎಂಎಸ್ ನಿರ್ದೇಶಕ ಡಿ. ಪ್ರಕಾಶ್, ಜಯರಾಜು, ಬಿಎಸ್ ಮಹದೇವಯ್ಯ, ಶಾಂತರಾಜು, ಮಧು, ಪ್ರಭುಲಿಂಗು, ಮುದ್ದುರಾಜ್, ಕುಮಾರಸ್ವಾಮಿ, ಚಿಕ್ಕಸ್ವಾಮಿ, ರವೀಂದ್ರಕುಮಾರ್ ಸೇರಿದಂತೆ ಹಲವರಿದ್ದರು.
ಅವ್ರಿಗೆ ಜ್ಞಾನದ ಕೊರತೆ ಇದೆ ಅಂತ ನಾನಾದರೂ ಭಾವಿಸ್ತೀನಿ. ಇವರು ಮತ್ತೆ ಪದೇ ಪದೇ ಏನಾದ್ರೂ ಈ ರೀತಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥ ವಿಚಾರಗಳನ್ನು, ಹೇಳಿಕೆಗಳನ್ನು ನೀಡಿದ ಪಕ್ಷದಲ್ಲಿ ಅವರಿಗೆ ಕಾನೂನು ಹೋರಾಟವನ್ನು ಮಾಡ್ತೀವಿ, ಜೊತೆಗೆ ಅವ್ರ ವಿರುದ್ಧವಾದ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ನಾವು ಪಕ್ಷದ ಮುಖಂಡರ ಹಾಗೂ ರಾಜ್ಯದ ಮುಖಂಡರುಗಳೆಲ್ಲ ಸೇರಿಕೊಂಡು ಈ ಒಂದು ತೀರ್ಮಾನ ತಗಂದೇ ತಗೋತೀವಿ. ಮತ್ತೊಂದು ಬಾರಿ ಏನಾದರೂ ಈ ತಾಲೂಕಲ್ಲಿ ಈ ರೀತಿ ದುಷ್ಕೃತ್ಯಗಳನ್ನು ಮಾಡಿದ್ರೆ ನಮ್ಮ ಶಾಸಕರ ವಿರುದ್ಧ ಕಟ್ ಅಂಡ್ ಪೇಸ್ಟ್ ಮಾಡಿ ಸಾಮಾಜಿಕ ಜಾಲತಾಣ ವೈರಲ್ ಮಾಡಿದ್ರೆ ಅವರ ವಿರುದ್ಧ ಕಾನೂನಿನ ಹೋರಾಟವನ್ನು ಮಾಡ್ತೀವಿ, ಉಗ್ರವಾದಂಥ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಅವ್ರಿಗೆ ಎಚ್ಚರಿಕೆಯನ್ನು ನೀಡ್ತೀವಿ. ಅಂತಂದರೆ ಕಳೆದೆರಡು ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಜನಪ್ರಿಯ ಶಾಸಕರಾದ ನರೇಂದ್ರ ಸ್ವಾಮಿರವರ ವಿರುದ್ಧ ಕೆಲವೊಂದು ದುಷ್ಟ ಕಿಡಿಗೇಡಿಗಳು ಅವರ ಹೇಳಿಕೆಗಳನ್ನು ತಿರುಚಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಸಾಕಷ್ಟು ಬಾರಿ ನಾವು ಆಗಾಗ್ಗೆ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸ್ತಾ ಇದ್ದು ಸಹ ಅಲ್ಲಲ್ಲಿ ನಮ್ಮ ವಿರೋಧ ಪಕ್ಷದ ಮುಖಂಡರುಗಳು ಅವರ ಹೇಳಿಕೆಗಳನ್ನು ಅವರ ಜ್ಞಾನದ ಕೊರತೆಯೋ ಅಥವಾ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಉದ್ದೇಶ ಬೇರೆ ಏನು ರಾಜಕೀಯ ಪ್ರೇರಿತವಾಗಿ ಮಾಡಬೇಕನ್ನೋ ಉದ್ದೇಶ ಇದೆಯೇನೋ ನಮಗೆ ಗೊತ್ತಾಗ್ತಾ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಹೇಳಿಕೆ ಏನಪ್ಪಾ ಅಂತಂದರೆ, ಈ ರಾಷ್ಟ್ರದಲ್ಲಿ ಎಲ್ಲರೂ ಸಹ ಗೌರವ ಕೊಡಬೇಕಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನ ಚಾಚು ತಪ್ಪದೆ ಅವರು 3 ಬಾರಿ ಶಾಸಕರಾಗಿದ್ದಾಗಲೂ ಸಹ ಎಲ್ಲೂ ಸಹ ಸಂವಿಧಾನ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಆದರೆ ಕೆಲವು ಕಿಡಿಗೇಡಿಗಳು ಮೊನ್ನೆ ಒಂದು ನಮ್ಮ ಮಂಡ್ಯ ಜಿಲ್ಲಾ ಪತ್ರಿಕಾ ಕಚೇರಿಯಲ್ಲಿ ಒಂದು ಹೇಳಿಕೆಗಳನ್ನು ನೀಡಿದ್ದಾರೆ. ಆ ವ್ಯಕ್ತಿ ಯಾರೇ ಆಗಿರಲಿ, ನಾವು ಅವ್ರ ಬಗ್ಗೆ ಹೆಚ್ಚು ಮಾತನಾಡಕ್ಕೆ ಇಷ್ಟಪಡಲ್ಲ. ಇವತ್ತು ನಡೀತಾ ಇರ್ತಕ್ಕಂಥದ್ದು ಸಿದ್ಧಾಂತ ಬಾಬಾ ಸಾಹೇಬ ಸಿದ್ಧಾಂತನೇ ನಡೀತಾ ಇರೋದು. ಅವನ ಜ್ಞಾನದ ಕೊರತೆಯಿಂದ ಯಾರು ಹೇಳಿಕೆಗಳನ್ನ ಕೊಟ್ಟ ಅವನ ಜ್ಞಾನದ ಕೊರತೆಯನ್ನು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿರ್ತಕ್ಕಂಥದ್ದು ನಮ್ಮ ಸಾಹೇಬರು ಎಲ್ಲೂ ಸಹ ಅವ್ರ ವಿರುದ್ಧವಾಗಿ ಎಲ್ಲೂ ಮಾತಾಡಲ್ಲ. ಅವರಷ್ಟು ಅಭಿಮಾನ. ಈ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಶ್ರೀ MN ಜಯರಾಜರವರೇ, ತಾಲೂಕು ಪಂಚಾಯತಿ ಮಾಜಿ ಉಪಾಧ್ಯಕ್ಷರಾದ ಶ್ರೀ ಮಾಧವರವರೇ, ಹಾಗೆಯೇ ತಾಲೂಕು ಸೊಸೈಟಿ ನಿರ್ದೇಶಕರಾದ ಪ್ರಕಾಶ್ ಅವರೇ, ನಮ್ಮ ಪಕ್ಷದ ಹಾಗೂ ಸಮುದಾಯದ ಮುಖಂಡರುಗಳಾದಂಥ ರವೀಂದ್ರ ಕುಮಾರ್ ಅವರೇ, ನಮ್ಮ ಪಕ್ಷದ SC ವಿಭಾಗದ ಅಧ್ಯಕ್ಷರಾದ ಶಾಂತರಾಜ್ ಅವರೇ.
ಇವತ್ತಿನ ಪತ್ರಿಕಾಗೋಷ್ಠಿಯ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ನರೇಂದ್ರ ಸ್ವಾಮಿಯವರ ವಿರುದ್ಧ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚು ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಅವ್ರನ್ನ ಒಂದು ಹತ್ತಿಕ್ಕಬೇಕು ಅಂತಕ್ಕಂಥ ವ್ಯವಸ್ಥಿತವಾದಂಥ ಒಂದು ಸಂಚು, ವಿರೋಧ ಮನಸ್ಸುಗಳೇನಿವೆ ಅವರ ಮುಖಾಂತರವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಅವರನ್ನು ಅವಹೇಳನ ಮಾಡಿ ಈ ಸಮಾಜದಲ್ಲಿ ಅವರು ಅಂಬೇಡ್ಕರ್ ವಿರೋಧಿ, ದಲಿತ ವಿರೋಧಿ, ಈ ಸಮಾಜದಲ್ಲಿ ಅವನಂಥ ಕೆಟ್ಟ ಮನುಷ್ಯ ಇಲ್ಲ ಅಂತ ಪ್ರತಿಬಿಂಬಿಸ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚನ್ನು ಮಾಡ್ತಾ ಇದ್ದಾರೆ. ಇದು ನಾವೆಲ್ಲ ಏನು ಈ ಸಮಾಜದ ಮುಖಂಡರುಗಳಿದ್ದೀವಿ, ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನು ಇಂಥ ಒಂದು ಘಟನೆಗಳನ್ನು ನಾವು ಖಂಡನೆ ಮಾಡ್ತೀವಿ. ನರೇಂದ್ರ ಸ್ವಾಮಿಯವರು ಒಬ್ಬ ಮಂತ್ರಿಯಾಗಿದ್ದವರು ಮತ್ತು 2 ಬಾರಿ ಶಾಸಕರಾಗಿ ಮಳವಳ್ಳಿ ಕ್ಷೇತ್ರದಲ್ಲಿ 40,000ಕ್ಕಿಂತ ಹೆಚ್ಚು ಮತಗಳನ್ನು ಪಡ್ಕೊಂಡು ಜನಪ್ರೀತಿ, ಜನರ ಒಂದು ವಿಶ್ವಾಸವನ್ನು ಗಳಿಸ್ಕೊಂಡು ಇವತ್ತು ಶಾಸಕರಾಗಿರ್ತಕ್ಕಂಥವ್ರು. ಮತ್ತು ನಾನು ಅವ್ರ ಬಗ್ಗೆ ಏನೋ ಒಂದು ಹೊಗಳಿಕೆಯನ್ನು ಹೇಳ್ತಾ ಇಲ್ಲ, ವಾಸ್ತವಾಂಶವನ್ನು ನಾನು ಮಾತಾಡ್ತೇನೆ. ಅವರಲ್ಲಿ ನೇರವಾದ ಒಂದು ನುಡಿ, ಯಾವುದೇ ವಿಚಾರವಾಗಲಿ ಅನ್ಯಾಯ ಅಂತ ಕಂಡು ಬಂದಾಗ ಅದನ್ನು ನೇರವಾಗಿ ಖಂಡಿಸ್ತಕ್ಕಂಥ ಒಂದು ಮನೋಭಾವನೆಯನ್ನು ಹೊಂದಿರತಕ್ಕಂಥ ಅಮಿತ್ ಶಾ ವಿರುದ್ಧ ಮತ್ತು ನರೇಂದ್ರ ಸ್ವಾಮಿ ಅವರ ವಿರುದ್ಧ ಅಂತ ಪತ್ರಿಕಾ ಹೇಳಿಕೆಗಳಲ್ಲಿ ಹೇಳಿದ್ದಾರೆ. ಅಮಿತ್ ಶಾ ವಿರುದ್ಧ ಇಡೀ ದೇಶದಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಅವರು ಬಹಿರಂಗವಾಗಿ ಪಾರ್ಲಿಮೆಂಟ್ನಲ್ಲಿ, ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಅವರ ನಡೆಯನ್ನು ತೋರಿಸಿದ್ದಾರೆ. ಅದರ ವಿರುದ್ಧ ಅವರ ರಾಜೀನಾಮೆ ಕೊಡುವವರೆಗೂ ಹೋರಾಟ ನಡೀತದೆ ಅಂತೇಳಿ ಇಡೀ ದೇಶದಾದ್ಯಂತ ಇವತ್ತು ಹೋರಾಟ ನಡೀತಾ ಇರ್ತಕ್ಕಂಥದ್ದು ಸರಿ. ಆದರೆ ನರೇಂದ್ರ ಸ್ವಾಮಿ ಅವರ ಹೆಸರನ್ನ ಅದಕ್ಕೆ ತಳಕು ಮಾಡ್ಕೊಂಡು ಅವ್ರ ವಿರುದ್ಧನೂ ಕೂಡ ಅವ್ರು ರಾಜೀನಾಮೆ ಕೊಡಲಿ ಅಂತ ಹೇಳ್ತಕ್ಕಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಏನು ಮಾಡಿದ್ದಾರೆ ಅವರೇ ಅದರ ಬಗ್ಗೆ ಆಲೋಚನೆ ಮಾಡಬೇಕು. ಇದೇನು ಅಂತ ಅಂದರೆ, ಈ ಜಾತಿ ಜಾತಿ ವೈರಿ, ನೀರು ಪಾಸೆ ವೈರಿ ಅಂತ ಹೇಳ್ತಾರೆ ಗಾಂಧಿ.
ಹಂಗೆ ಇವ್ರ ಮುಖಾಂತರನೇ ನಮ್ಮವ್ರನ್ನೇ ಎತ್ಕಟ್ಟಿ ಕಾಣದ ಕೈಗಳು ಈ ಕೆಲಸವನ್ನು ಮಾಡಿಸ್ತಾ ಇವೆ. ಇದನ್ನು ದಯಮಾಡಿ ಏನು ನಾಳೆ ಪ್ರತಿಭಟನೆ ಮಾಡಬೇಕು ಅಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಮಾನ್ಯ ಸನ್ಮಾನ್ಯ ಕೃಷ್ಣರವರು, ಅವರು ದಯಮಾಡಿ ಈ ಒಂದು ಇದನ್ನು ಕೈ ಬಿಡಬೇಕು. ಒಂದು ವೇಳೆ ಅದನ್ನು ಕೈ ಬಿಡಲಿಲ್ಲ ಅಂತಂದರೆ ಅವರ ವಿರುದ್ಧವಾಗಿ ಕೂಡ ನಮ್ಮ ಸಮುದಾಯಗಳ ಜನ ಹಲವಾರು ಮಂದಿ ಅವರ ವಿರುದ್ಧ ಪ್ರತಿಭಟನೆ ಮಾಡಲಿಕ್ಕೆ ನಾವು ಎಲ್ಲರೂ ಕೂಡ ಸಿದ್ಧವಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಆ ಒಂದು ಪ್ರತಿಭಟನೆಯನ್ನು ನಾಳೆ ಕೈ ಬಿಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ಕೊಂಡು ನಾನು ಎರಡು ಮಾತುಗಳನ್ನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧವಾಗಿ ಮಾತನಾಡಿದ್ದಾರೆ ಅಂತಕ್ಕಂಥ ಒಂದು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ. ಅವರು ಈ ಮಂಡ್ಯ ಜಿಲ್ಲೆಯ ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿ. ಅವ್ರ ಮುಖಾಂತರವಾಗಿ ಇದನ್ನು ಕಾಣದ ಕೈಗಳು ಅವರಿಗೆ ಪ್ರಚೋದನೆ ಮಾಡಿ ಇಂಥ ಹೇಳಿಕೆಗಳನ್ನು ಕೊಡಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಅದೇನೇ ಇರಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಚಿಂತನೆಗಳನ್ನು ಮೈಗೂಡಿಸ್ಕೊಂಡು ಇವತ್ತು ಸಮಾಜದಲ್ಲಿ ಅವರು ಮಂತ್ರಿಗಳಾಗಿ, ಶಾಸಕರಾಗಿ, ಸದನ ಸಮಿತಿಯ ನಮ್ಮ ಪರಿಶಿಷ್ಟ ಸಮುದಾಯ ಸಮಿತಿಯ ಅಧ್ಯಕ್ಷರಾಗಿ ಹಲವಾರು ಹೋರಾಟಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆದಾಗ ಸದನದಲ್ಲಿ ಯಾವುದೇ ಮುಲಾಜಿನೂ ಇಟ್ಕೊಳ್ಳದೆ ಮಾತನಾಡಿರ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ನರೇಂದ್ರ ಸ್ವಾಮಿ. ಅದರಲ್ಲಿ ಅತಿಶಯ ಏನಲ್ಲ. ಮತ್ತು ಈ ಹಲವಾರು ಇಂಥ ಒಂದು ಪ್ರಚೋದನಕಾರಿ ಹೇಳಿಕೆಗಳನ್ನು ಕೊಟ್ಟು ಇವರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.